ಬಂಧುಗಳೇ, mathrushree manovikasa ಕೇಂದ್ರದಲ್ಲಿ ಈ ವಿಶೇಷ ಚೇತನ ಮಕ್ಕಳನ್ನ ನೋಡ್ಕೊಳ್ತಿರುವಂತ, ಅವರ ಸಂಪೂರ್ಣ ದಿನಚರಿಯಿಂದ ಹಿಡಿದು ಪ್ರತಿಯೊಂದು ನೋಡ್ಕೊಳ್ತಿರುವಂತ ಸ್ವರ್ಣ ಅನ್ನುವಂಥವ್ರು ನನ್ನ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ತೀನಿ. ಯಾಕೆ ಅವರನ್ನ ಮಾತಾಡಿಸ್ತಾ ಇದ್ದೀನಿ ಅಂದ್ರೆ, ಒಂದು ಇಲ್ಲಿಯ ಸಂಪೂರ್ಣ ವಿವರ ಅವ್ರಿಗೆ ಗೊತ್ತು, ಮತ್ತೊಂದು ಅವ್ರ ಮಗನನ್ನ ಇಲ್ಲಿಗೆ ಬಿಡೋದಿಕ್ಕೆ ಅಂತ ಬಂದ್ರು. ಅದಾದ ಬಳಿಕ ಇಲ್ಲಿನ ಮಕ್ಕಳ ಪರಿಸ್ಥಿತಿಯನ್ನ ನೋಡಿ ನಾನು ಇಲ್ಲೇ ಕೆಲಸ ಮಾಡ್ತೀನಿ ಅಂತ ಇದೀಗ ಸ್ವತಃ ಅವರೇ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅಲ್ಲಿ ನೋಡ್ತಾ ಇದ್ದೀರಲ್ಲ, ಇವರು ಅವ್ರ ಮಗ, ಅವ್ರ ಮಗನನ್ನ ಇಲ್ಲಿಗೆ ಬಿಡೋದಿಕ್ಕೆ ಅಂತ ಬಂದಂತವ್ರು ಸ್ವರ್ಣ. ಅದಾದ ಬಳಿಕ ಇಲ್ಲಿ ಕಂಪ್ಲೀಟ್ ಇದೆಲ್ಲವನ್ನು ಕೂಡ ನೋಡ್ಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಹಾಗೆ ಇನ್ನಿಬ್ರು ಮಕ್ಕಳನ್ನ ನಾನು ತೋರಿಸ್ತೇನೆ ಇಲ್ಲಿ. ನಾವಿಲ್ಲಿ ಆಲ್ಮೋಸ್ಟ್ ಎಲ್ಲ ಬೆಡ್ ರಿಡನ್ ಮಕ್ಕಳು ಅಂಥವ್ರನ್ನ ನೋಡ್ತೀವಿ. ಒಂದಷ್ಟು ಮಕ್ಕಳು ಸ್ವಲ್ಪ ಮಟ್ಟಿಗೆ ಮನೋವಿಕಾಸ ಹೊಂದಿ ಈಗ ಸ್ಕೂಲ್ಗೆ ಹೋಗುವ ಹಂತಕ್ಕೂ ಕೂಡ ಬಂದಿದ್ದಾರೆ. ಆ ಮಕ್ಕಳನ್ನು ಕೂಡ ತೋರಿಸ್ತೀನಿ. ಅದಕ್ಕೂ ಮುನ್ನ ಇಲ್ಲಿನ ಫುಡ್ ವ್ಯವಸ್ಥೆ ಅದೆಲ್ಲವನ್ನು ಕೂಡ ನೀಟಾಗಿ ನೋಡ್ತಾ ಇದ್ದೀರಿ. ನಾವ್ ಏನೇ ಹೇಳ್ಬಹುದು, ಆದ್ರೆ ಅತೀ ಸವಾಲಿನ ಕೆಲಸ ಇದು, ಅಷ್ಟು ಸುಲಭ ಅಲ್ವೇ ಅಲ್ಲ. ಯಾಕಂದ್ರೆ ಕೇವಲ ಮೆಂಟಲಿ ಚಾಲೆಂಜ್ ಇರುವಂತ ಮಕ್ಕಳು ಮಾತ್ರ ಅಲ್ಲ, ಫಿಸಿಕಲಿ ಕೂಡ ಈ ಮಕ್ಕಳು ಓಡಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಎಷ್ಟೋ ಮಕ್ಕಳಿಗೆ ಎದ್ದು ನಡೆಯೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ, ಊಟ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕಾಗಿ ಅವರಿಗೆ ಲಿಕ್ವಿಡ್ ರೀತಿಯಲ್ಲಿ ಮಕ್ಕಳಿಗೆ ತಿನ್ನಿಸ್ತಾ ಇದ್ದಾರೆ. ಆ ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಿ. ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ಒಂದು ಮೂವತ್ತೈದು ನಲವತ್ತು ವರ್ಷದವರೆಗಿನ ಮಕ್ಕಳು ಕೂಡ ಇಲ್ಲಿದ್ದಾರೆ. ಅವರ ಪಾಲನೆ ಪೋಷಣೆ ಅಂದ್ರೆ ನಾವು ಭಾಷಣ ಮಾಡಿದಷ್ಟು ಸುಲಭ ಅಲ್ಲ, ಅಥವಾ ನಾವು ಮಾತನಾಡಿದಷ್ಟು ಸುಲಭ ಅಲ್ವೇ ಅಲ್ಲ. ಹಾಗೆ ಇಲ್ಲಿ ಇನ್ನಿಬ್ರು ಮಕ್ಕಳಿದ್ದಾರೆ, ಅವ್ರನ್ನ ತೋರಿಸ್ತೀನಿ. ಆ, ಇಬ್ರು ಮಕ್ಕಳು ಕೂಡ ಇದೀಗ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಆ, ಆ ಇಬ್ರು ಮಕ್ಕಳನ್ನ ನಾನು ನಿಮಗೆ ನೀಟಾಗಿ ತೋರಿಸ್ದಾಗ ಇನ್ನಷ್ಟು ಈ ಇಬ್ರು ಮಕ್ಕಳು ಸ್ಕೂಲ್ಗೆ ಹೋಗ್ತಿದ್ದಾರೆ. ಈ ಈ ಹುಡುಗ ಬಹಳ ಚಿಕ್ಕ ವಯಸ್ಸಿಗೆ ಬಂದಿದೆ. ಎಷ್ಟು ಬಂದ?
ಮೂರು ತಿಂಗಳು,
ಮೂರು ತಿಂಗಳಿಗೆ ಬಂದಂತ ಹುಡುಗ ಇಲ್ಲಿ. ಈಗ ಎಷ್ಟು ವಯಸ್ಸು?
ಈಗ ಹದಿಮೂರು ವರ್ಷ,
ಹದಿಮೂರು ವರ್ಷ. ಈಗ ಸ್ಕೂಲ್ಗೆ ಹೋಗ್ತಿದ್ದಾನೆ, ಮಾತಾಡ್ತಾನೆ, ಸಾಮಾನ್ಯ ಮಕ್ಕಳ ಜೊತೆಗೆ ಬೆರಿತಾನೆ. ಹಾಗೆ ಈ ಹೆಣ್ಮಗಳು ಎಷ್ಟು ಸಿಕ್ಕಿ nine days baby, ಈಗ
nine days baby, ಈಗ ಹನ್ನೊಂದುವರೆ ವರ್ಷ.
ಹನ್ನೊಂದುವರೆ ವರ್ಷ. ಈ ಹೆಣ್ಮಗಳು ಕೂಡ ಇದೀಗ ಸ್ಕೂಲ್ಗೆ ಹೋಗ್ತಿದ್ದಾಳೆ. ಆ ಮುಖದಲ್ಲಿ ಒಂದು ಖುಷಿ ನೋಡ್ತಿದ್ದಾಗ ನಮಗೂ ಕೂಡ ಖುಷಿ ಆಗತ್ತೆ. ಈಗ ಸ್ವರ್ಣ ಅವ್ರನ್ನ ಮಾತಾಡಿಸ್ತೀನಿ. ಆ ಮೇಡಮ್, ಅದ್ಭುತ ಕೆಲಸ ಮಾಡ್ತಿದ್ದೀರಿ. ಯಾವಾಗ ಬಂದ್ರಿ, ಏನಾಯ್ತು ಬಂದಾಗ?
ಸರ್, ನಾನು ಟೂ ತೌಸಂಡ್ ತ್ರೀನಲ್ಲಿ ಇದಕ್ಕೆ ಶಾಲೆಗೆ ಇದು ಮಾಡಿದ್ದು, ಓಪನ್ ಮಾಡಿದ್ದು. ಬಸವರಾಜ್ ಅವ್ರ ಜೊತೆ ನಾವು ಅವರ ಜೊತೆ ಒಂದು ಚಾಲೆಂಜಾಗೆ ಮಾಡಿದ್ವಿ. ಯಾಕೆ ಈ ಮಕ್ಕಳನ್ನ ಸಾಮಾನ್ಯವಾಗಿ ನಾವೆಲ್ಲ ನೋಡೋದು ಬೆಳಗ್ಗೆ ಬಿಟ್ಟು ಸಂಜೆ ಕರ್ಕೊಂಡು ಹೋಗುವಂಥ ಮಕ್ಕಳು. ಟ್ವೆಂಟಿ ಫೋರ್ ಇಂಟು ಸೆವೆನ್ನು ಈ ಮಕ್ಕಳನ್ನ ಕೇರ್ ಮಾಡೋವಂಥ ಸಂಸ್ಥೆಗಳು ತುಂಬಾ ವಿರಳ. ಈಗ ನಾವು ಬೆಂಗಳೂರಿಗೆ ತಗೊಂಡ್ರೆ ಒಂದು ಸುಮಾರಿಂದ ಐನೂರಿಂದ ಆರುನೂರು ಶಾಲೆಗಳಿದೆ, ವಿಶೇಷ ಶಾಲೆ. ಅದೇ ನಾವು ಹಳ್ಳಿಗಳ ಕಡೆ ಹೋದರೆ ಒಂದು ತಾಲೂಕಿಗೆ ಒಂದು ವಿಶೇಷ ಶಾಲೆ ಇಲ್ಲ. ಆ ಥರ ಶಾಲೆ ಯಾರೂ ಓಪನ್ ಮಾಡ್ತಾ ಇಲ್ಲ. ಏಕೆ ನಾರ್ಮಲ್ ಮಕ್ಕಳದು ಒಂದು ಏ ಒಂದು ಏರಿಯಾಗೆ ಒಂದೊಂದು ನಾರ್ಮಲ್ ಶಾಲೆ ಸಿಗ್ಬೋದು, ಆದರೆ ವಿಶೇಷ ಶಾಲೆ ಅನ್ನೋದು ತಾಲೂಕಿಗೂ ಒಂದಿಲ್ಲ. ಈಗ ಮೇಯ್ನ್ ಬೇಕಾಗಿರೋದೇ ತಾಲೂಕು ಅಥವಾ ಹಳ್ಳಿಗೆ ಒಂದು ಹೋಬ್ಳಿಗಾದರೂ ಒಂದೊಂದು ವಿಶೇಷ ಶಾಲೆ ಬೇಕು. ಇಂಥ ಮಕ್ಕಳನ್ನ ನಾವು ಇಂಟರ್ನಲ್ ಆಗಿ ಅವ್ರ ತಂದೆ ತಾಯಿಗಳಿಗೊಂದು ಧೈರ್ಯ ತುಂಬಿ, ಈ ಮಗುನೂ ನಮ್ಗೆ ಹೊರೆಯಲ್ಲ, ಈ ಮಗುಗೂ ಒಂದು ಬದುಕುವಂಥ ಒಂದು ಶಕ್ತಿ ಇದೆ, ಅದಕ್ಕೂ ಒಂದು ಜೀವ ಅನ್ನೋದು ಇದೆ, ಒಂದು ಜೀವನನೂ ಇದೆ ಅನ್ನೋದನ್ನು ನಾವು ರೂಪಿಸ್ಕೊಡ್ಬೇಕಾಗಿದೆ. ಯಾಕೆ ನಮ್ಗೆ ಈ ಥರ ಮಕ್ಕಳದು ಸಾಕೋದು ತುಂಬ ಕಷ್ಟ ಇದೆ. ಯಾಕೆ ಚಾಲೆಂಜ್ ಆಗೇ ಇದೆ ಈ ಮಕ್ಕಳದು.
ಓಕೆ, ಅಲ್ಲ, ನೀವು ಯಾಕೆ ಬರ್ಬೇಕು ಅಥವಾ ಇಂಥದ್ದು ಮಾಡ್ಬೇಕಂತ ಯಾಕೆ ಅನ್ಸಿದ್ದು?
ನನಗೆ ಈ ಮಗು ನನಗೆ ಈ ಮಗು ಹುಟ್ಟಿದಾಗ ನನಗೆ ಅದು ಅಷ್ಟೊಂದು ಇರಲಿಲ್ಲ ಆ ಥರದ್ದು. ಈ ಸ್ಪೆಷಲ್ ಚೈಲ್ಡ್ ಅನ್ನೋದು ನನಗೂ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ.
ಅವ್ನು ನೈನ್ ಮಂತ್ಸ್ ಟೆನ್ ಮಂತ್ಸ್ ಆಗ್ತಾ ಆಗ್ತಾ ಅವ್ನ ಮೈಲ್ ಸ್ಟೋನ್ಸ್ ಎಲ್ಲ ಡಿಲೇ ಆಗ್ತಾ ಬಂತು. ಆಗಲೇ ಅದು ವಿಶೇಷ ಮಗು ಅಂತ ಗೊತ್ತಿರೋದು. ಈಗ ನಾವು ಮೂವತ್ತು ವರ್ಷದ ಹಿಂದೆ ಹೋದರೆ ವಿಶೇಷ ಶಾಲೆ ಅಂದರೆ ಏನು ಅಂತ ಗೊತ್ತಿರಲಿಲ್ಲ ನಮಗೆ.
ಓಕೆ.
ಈ ಮಕ್ಕಳನ್ನ ಯಾವ ರೀತಿ ಟ್ರೀಟ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಅವೇರ್ನೆಸ್ ಗೊತ್ತಿಲ್ಲ. ಆ ಈ ಮಗುಗೆ ನನಗೆ ಸೀಸರ್ ಡಿಸಾರ್ಡರ್ ಅನ್ನೋದು ಒಂದು ಗೊತ್ತಿತ್ತಷ್ಟೇ. ಫಿಟ್ಸ್ ಬರ್ತಾಯಿತ್ತು ಈ ಮಗುಗೆ. ಅದಕ್ಕೆ ಕರೆಕ್ಟಾದ ಟ್ರೀಟ್ಮೆಂಟ್ ಕೊಡಿಸ್ಕೊಳ್ತಾ ಹೋದ್ವಿ. ತೋರಿಸ್ತಿದ್ದಿದ್ದು ಡಾಕ್ಟ್ರ್ ಇಲ್ಲ, ಮಾಡ್ದಿದ್ದಿದ್ದು ಪೂಜೆ ಇಲ್ಲ. ಅದರಿಂದ ನಾವು ತುಂಬಾ ನಂದು ನಂದು ಫ್ಯಾಮಿಲಿ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ತುಂಬ ಡಿಸ್ಟರ್ಬ್ ಆದ್ವಿ ನಾವು. ಆಮೇಲೆ ನೆಕ್ಸ್ಟು ಇವನಿಂದ ಇನ್ನೊಂದು ಮಗು ಆಯಿತು, ಹೆಣ್ಮಗು ಆಯಿತು. ಬಟ್ ಅದಕ್ಕೆ ಮುಂಚೆನೇ ನಾನು ತುಂಬ ಕಷ್ಟಪಟ್ಟೆ. ಈ ಮಗುನ ಎಲ್ಲಿಗೆ ಬಿಡೋಕೆ ಹೋದ್ರು ಅವ್ರು ಏನು ಹೇಳ್ತಾ ಇದ್ದಿದ್ದು ಅಂದರೆ, ಈ ಮಗು ಜೊತೆ ನೀವು ಇರಬೇಕು ಅನ್ನೋರು. ಯಾಕೆ ಯಾರೂ ಫೈನಾನ್ಷಿಯಲಿ ಫಿಟ್ ಇರೋದಿಲ್ಲ. ಈ ಮಗು ಜೊತೆ ನಾನು ಆ ಮಗು ಜೊತೆ ನೋಡ್ಕೊಂಡೇ ಇರೋದಕ್ಕೆ ಶಾಲೆಗಳಲ್ಲಿ ಅದಕ್ಕೆ ಅವಕಾಶ ಇರೋದಿಲ್ಲ. ನಂದು ಜಾಯಿಂಟ್ ಫ್ಯಾಮಿಲಿ ಇದ್ದು. ಸೊ ಅದರಿಂದ ಕೆಲವೊಂದು ಸ್ಕೂಲಲ್ಲಿ ಬಿಡ್ತಾ ಇದ್ದೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಮೂರು ಗಂಟೆ ಒಳಗಡೆ ನಾವು ಕರ್ಕೊಂಬರ್ಬೇಕಿತ್ತು. ಅದರ್ವೈಸ್ ನಾವು ಕರ್ಕೊಂಬರ್ಲಿಲ್ಲ, ಮಗು ಈಚೆ ಇರ್ತಾಯಿತ್ತು.
ಓಕೆ.
ಏನಾದರೂ ಹೆಚ್ಚು ಕಮ್ಮಿ ಆದರೂ ಕಷ್ಟ ನಮಗೆ ಆಗ್ತಾ ಇದ್ದಿದ್ದು. ಸೊ ಅದರಿಂದ ನಾನು ಅದನ್ನು ಯೋಚನೆ ಮಾಡಿ ಈ ಥರ ವಿಶೇಷ ಶಾಲೆನ ಅದು ಹಾಸ್ಟೆಲ್ ಮಾಡಬೇಕು ಅಂತ ಮಾಡಿ ಮಾಡಿದ್ದು. ಮೊದಲಿಗೆ ಎಲ್ಲ ನಾವು ಹಳ್ಳಿಗಳ ಕಡೆ ಎಲ್ಲ ಇವ್ರನ್ನೆಲ್ಲ ರಿಮೋಟ್ ಏರಿಯಾಸ್ಗೆಲ್ಲ ಹೋಗ್ಬಿಟ್ಟು ನಾವು ಇವ್ರನ್ನೆಲ್ಲ ನಾವು ಸರ್ವೆ ಮಾಡ್ತಾ ಇದ್ವಿ, ಈ ಥರ ಮಕ್ಳುಗಳಿಗೆ ಯಾವ ರೀತಿ.
ಓಕೆ, ಒಟ್ನಲ್ಲಿ ಇಂಥದ್ದೊಂದು ಕೆಲಸ ಮಾಡೋದಕ್ಕೆ ಕಾರಣ ನಿಮ್ಮ ಮಗ, ನಿಮ್ಮ ಮಗನ ಈ ಕಂಡೀಷನ್.
ನಮ್ಮ ಮಗ ನನಗೆ ಸ್ಫೂರ್ತಿದಾಯಕ ಅವನೇ,
ಓಕೆ ಓಕೆ, ಅದು ಅವಾಗ ಇದು ಶುರು ಮಾಡ್ಬೇಕಂತ ಬಂತು.
ಅದು ಮಾಡಬೇಕು ಅನ್ನಿಸ್ತು
ಓಕೆ, ಈ ಈ ಮಕ್ಕಳಲ್ಲಿ ಎಲ್ಲೆಲ್ಲಿ ಸಿಕ್ಕಿದ್ದು ನಿಮಗೆ? ಒಂದೆರಡು ಉದಾಹರಣೆ ಕೊಡೋದಾದ್ರೆ.
ಸರ್. ಒಂದು ಹೇಳೋದಕ್ಕೆ ಆಗೋದಿಲ್ಲ ಸರ್. ಕೆಲವು ಮಕ್ಳುಗಳಿಗೆ ನನಗೆ ಬಸ್ ಸ್ಟ್ಯಾಂಡಲ್ಲಿ ಕಿಲ್ ಒಂದು ಮಗು ನನಗೆ ಇಲ್ಲೇ ಬಿಟ್ಟೋಗಿದ್ದಾರೆ.
ಓಕೆ ಓಕೆ, ಓ ಇದ್ರ ಹತ್ರನೇ.
ಒಂದು ನಮ್ಮ ಮನೆ ಮುಂದೆನೇ ಬಿಟ್ಟೋಗಿದ್ದಾರೆ.
ಹ್ಮ್ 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 ಹ್ಮ್
ಅದನ್ನು ಹೇಳೋದಕ್ಕೆ ಆಗೋದೇ ಇಲ್ಲ. ಇಲ್ಲೇ ಒಂದು ಚಾ ಬಿಸ್ಕೆಟ್ ಪ್ಯಾಕನ್ನ ಮಗುನ ಜೊತೆಲಿ ಇಟ್ಬಿಟ್ಟು ಬಿಟ್ಟು ಹೊರ್ಟೋಗಿದ್ದಾರೆ.
ಎಷ್ಟು ತಿಂಗಳು ಮಕ್ಕಳೆಲ್ಲ ಸಿಕ್ಕಿದ್ದಾರೆ?
ಅವ್ರಿಗೆ ನನಗೆ ಸರ್ ಒಂದು ಒಂದೂವರೆ ತಿಂಗಳು, ಎರಡು ತಿಂಗಳು, ಒಂದು ಒಂದು ಐದು ವರ್ಷ, ಮೂರು ವರ್ಷ, ಎರಡು ವರ್ಷ ಆ ಥರ ಬಿಟ್ಟಿರೋ ಮಕ್ಕಳೇ ಜಾಸ್ತಿ. ಬಟ್ ಈಗ ನಾವು ಸ್ವಲ್ಪ ಕಮ್ಮಿ ತಗೊಳ್ತಾ ಇದ್ದೀವಿ. ಮತ್ತು ಇವಾಗ ಆ ಥರ ಪಬ್ಲಿಕ್ ಪ್ಲೇಸಲ್ಲಿ ಮಗು ಬಿಟ್ಟಿದ ತಕ್ಷಣ ನಾವು ಇಮಿಡಿಯೇಟಾಗಿ ನಾವು ಇದು ಸಿ ಡಬ್ಲ್ಯೂ ಸಿಗೆ ಇನ್ಫಾರ್ಮ್ ಮಾಡಬೇಕು, ಪೊಲೀಸ್ ಸ್ಟೇಷನ್ಗೆ ಎಫ್ ಐ ಆರ್ ಹಾಕ್ಸ್ಬೇಕು, ಮತ್ತು ನಿಯರ್ ಹಾಸ್ಪಿಟ್ಲಲ್ಲಿ ಚೆಕ್ ಮಾಡಿಸ್ಬೇಕು ಮಗುದು ಎಲ್ಲ ಹೇಗಿದೆ ಹೆಲ್ತ್ ಕಂಡೀಷನ್ ಎಲ್ಲ. ಈಗ ತುಂಬ ಇದೆ ಅದು, ಮುಂಚೆ ಎಲ್ಲ ಅದು ಕಮ್ಮಿ ಇತ್ತು.
ಎಷ್ಟು ಸವಾಲು ಇದು?
ದೊಡ್ಡದೇ ಸವಾಲು. ಒಂದು ಮಗುಗೆ ಹೆಚ್ಚು ಕಮ್ಮಿ ಆದರೆ, ನನ್ನ ಮಗುಗೆ ಹೆಚ್ಚು ಕಮ್ಮಿ ಆದರೂ ನಾನು ಅಷ್ಟು ಫೀಲ್ ಮಾಡೋಕ್ಕಾಗಲ್ಲ. ಬಟ್ ಈ ಮಗುಗೆ ಹೆಚ್ಚು ಕಮ್ಮಿ ಆಯಿತು ಅಂದರೆ ನಾನು ತುಂಬ ಕಷ್ಟಪಡಬೇಕಾಗುತ್ತೆ.
ಪ್ರತಿಯೊಂದು ಹಂತನೂ ಸವಾಲು.
ಸವಾಲೇ.
ಊಟ ಮಾಡಿಸೋದ್ರಿಂದ ಹಿಡಿದು ಮಲಗಿಸೋದ್ರಿಂದ ಹಿಡಿದು.
ಹ್ಞೂ ಮಲಗಿಸ್ಬೇಕು. ರಾತ್ರಿ ಮಿಡ್ ಮಿಡ್ ನೈಟಲ್ಲಿ ಒಂದು ಮಗು ಎದ್ರೆ ಎಲ್ಲ ಮಗು ಎದ್ದೇಳ್ತವೆ. ಆ ಮಗು ಒಂದು ಸುಸು ಮಾಡ್ಕೊಂತು ಅಂದರೆ ಇಮಿಡಿಯೇಟಾಗಿ ಡೈಪರ್ ಚೇಂಜ್ ಮಾಡಿಸ್ಬೇಕು, ಡೈಪರ್ ಚೇಂಜ್ ಮಾಡಬೇಕು. ಮಗು ಹುಷಾರಿದೆಯಾ ಇಲ್ವಾ. ಮತ್ತು ಈ ಮಕ್ಳಿಗೆ ಸ್ವಲ್ಪ ಉಸಿರಾಟದ ತೊಂದರೆ ಜಾಸ್ತಿ ಇರುತ್ತೆ ಈ ಮಕ್ಳಿಗೆ.
ಹೌದು.
ಡೈಲಿ ಎರಡು ಟೈಮು ನಾವು ನೆಬುಲೈಸೇಷನ್ ಕೊಡಬೇಕು. ಅದು ಎಮರ್ಜೆನ್ಸಿ ಅಂದರೆ ಇಮಿಡಿಯೇಟಾಗಿ ರಾತ್ರಿ ಒಂದು ಗಂಟೆ ಎರಡು ಗಂಟೆ ಅದು ನಮ್ಗೆ ಟೈಮೇ ಇಲ್ಲ. ಅದು ಯಾವ ಹಾಸ್ಪಿಟ್ಲ್ ಹತ್ರ ಇರುತ್ತೋ ಆ ಹಾಸ್ಪಿಟ್ಲಿಗೆ ಕೊಡ್ಬೇಕು. ಪ್ರೈವೇಟ್ ಹಾಸ್ಪಿಟ್ಲ್ ನಮ್ಮ ಮಕ್ಕಳನ್ನ ಅಟೆಂಡೇ ಮಾಡಲ್ಲ ಅವರು.
ತಗೊಳ್ಳೋದೇ ಇಲ್ಲ, ಒಳಗಡೆಗೆ ಬಿಟ್ಕೊಳ್ಳೋದೇ ಇಲ್ಲ.
ಹೌದು
ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಪಿ I C U ಸಿಗೋದು ತುಂಬಾ ಕಷ್ಟ, ಸಿಗೋದೇ ಇಂದಿರಾ ಗಾಂಧಿ.
ಹೌದು
ಅಲ್ಲಿ ಒಂದು ಬೆಡ್ಗೆ ನಾಲ್ಕು ಮಕ್ಳನ್ನ ಹಾಕ್ಬೇಕು ನಾವು, ಆಗೋದು ಜಾಗನೇ ಸಿಗಲ್ಲ ಅಲ್ಲಿ.
ಹೌದು
ಅದು ರೆಕಮೆಂಡೇಶನ್ ಇದ್ರೂ ಆಗಲ್ಲ, ಮತ್ತು ಮಗು ತುಂಬ ಹುಷಾರಿಲ್ಲ ಅಂದ್ರೂ ಆಗಲ್ಲ, ಅಲ್ಲೂ ವೆಯ್ಟಿಂಗಲ್ಲಿ ಇರ್ತಾರೆ. ನಾವು ಹೋಗ್ತಿದ್ದೀವಿ ಅಂದ್ರೆ ಅಲ್ಲೂ ಜಾಗ ಸಿಗಲ್ಲ.
ಹೌದು. ಈ ಇಷ್ಟು ಮಕ್ಕಳಲ್ಲಿ ನೋಡಿದಾಗ ಇವರಿಬ್ರು ಸ್ವಲ್ಪ ಚೆನ್ನಾಗಿರೋ ರೀತಿಯಲ್ಲಿ ಕಾಣಿಸ್ತಿದ್ದಾರೆ.
ಇವರು ಚೆನ್ನಾಗಿದ್ದಾರೆ, ಇಲ್ಲ ತುಂಬ ಖುಷಿ ಆಗುತ್ತೆ.
ಎಷ್ಟು ಖುಷಿ ಆಗತ್ತೆ?
ಇದೇ ನಂದು ಅಚೀವ್ ಏನು ಮಾಡಿದ್ದೀವಿ ಅಂದರೆ ಇದನ್ನೇ ನಾವು ಅಚೀವ್ ಮಾಡಿದ್ದೀವಿ ಅಂತ ಹೇಳ್ಬೋದು. ಈಗ ಬೇರೆ ಮಕ್ಳು ನಾವು ದೊಡ್ಡ ಆಫೀಸರ್ ಮಾಡಿದ್ದೀನಿ, ಇನ್ನೊಬ್ಬ ಇನ್ನೊಂದು ಮಾಡಿದ್ದೀನಿ ಅನ್ಬೋದು, ಬಟ್ ಈ ಮಕ್ಕಳನ್ನ ನಾವು ಅಟ್ಲಿ ಅಟ್ಲೀಸ್ಟ್ ಇಲ್ಲಿವರೆಗೂ ಬಂದಿದ್ದಾರಲ್ಲ, ಅದು ಖುಷಿ ಆಗುತ್ತೆ. ತನ್ನ ಕೆಲಸ ತಾನು ಮಾಡ್ಕೊಳ್ಳೋಷ್ಟು ಹೋಗ್ತಿರಲ್ಲ, ನಮ್ಗೆ ಅದೇ ಮೈಲ್ ಮೈಲಿಗಲ್ಲು.
ಚೆನ್ನಾಗಿ ಒಂದ್ ಹಂತಕ್ಕೆ ಮಾತಾಡ್ತಾರೆ. ಹ್ಮ್ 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 ಒಟ್ಟು ಎಷ್ಟು ಆತ್ಮತೃಪ್ತಿ ಇದೆ ಈ ಕೆಲಸ?
ನನಗೆ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ನಾನು ನನ್ನ ಲೈಫ್ ಟೈಮಲ್ಲಿ ಏನೋ ನಾನು ಅಚೀವ್ ಮಾಡಿದ್ದೀನಿ ಅಂದರೆ ಈ ಮಕ್ಕಳ ಜೊತೆ, ನನ್ನ ಫ್ಯಾಮಿಲಿ ಬಿಟ್ಟು ನಾನು ಇಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ಈ ಮಕ್ಕಳ ಜೊತೆ ಇದ್ದೀನಿ ಅಂದರೆ ನನಗೆ ಆ ಥರ
ಏನ್ ಹೇಳಿದ್ಲಿ, ನಿಜವಾದ ಸಾಧನೆ, ನಿಜವಾದ ಸಾಧನೆ. ನಾವು ಆರಾಮಾಗಿ ಎಲ್ಲ, ನಾನು ಅದಕ್ಕೆ ಮತ್ತೆ ಮತ್ತೆ ಹೇಳೋದು, ನಾವು ಏನು ಬೇಕಾದ್ರೂ ಹೇಳ್ಬೋದು, ಬಟ್ ಏನು ಸಾಧಾರಣ ನಾವು ಒಂದೊಂದು ಮಕ್ಕಳನ್ನ ನೋಡ್ತಾ ಇದ್ದಾಗ ಇಲ್ಲಿ ನಮ್ಮ ನನಗೀಗ ಒಂದು ಮ
ನಮ್ಗೆ ಯಾವ ಅವಾರ್ಡು ಇದಕ್ಕಿಂತ ಎಲ್ಲದಕ್ಕಿಂತ ನಾವು ಹೊರಗಡೆಯಿಂದ ಆಚೆ ಬಂದಿದ ತಕ್ಷಣ ಅಮ್ಮ ಅಪ್ಪ ಅಂತ ಬಂದು ಅವು ಮಕ್ಳುಗಳು ಪ್ರೀತಿ ತೋರಿಸ್ತಾರಲ್ಲ, ಅದು ನನ್ನ ಸ್ವಂತ ಮಕ್ಕಳಲ್ಲೂ ನನ್ನ ಕೈ ನನ್ನ ಹತ್ರ ಸಿಗೋದಿಲ್ಲ
ಅಲ್ಲ, ಮನೇಲಿ ನಾರ್ಮಲ್ ಮಕ್ಕಳನ್ನ ಸಾಕೋಕೆ ಒದ್ದಾಡ್ತಾರೆ, ಅಂಥದ್ರಲ್ಲಿ ಈ ತರ ಸ್ಪೆಷಲ್ ಚಾಲೆಂಜ್ಡ್ ಮಕ್ಕಳನ್ನ ಅಷ್ಟು ಸುಲಭ ಅಂತೂ ಅಲ್ವೇ ಅಲ್ಲ. ಏನು ಭವಿಷ್ಯದ ಗುರಿ ಏನು?
ಸರ್. ನಮ್ಮ ಭವಿಷ್ಯದ ನಮ್ದಂತೂ ಆ ಮಕ್ಳ ಈ ಮಕ್ಳ ಭವಿಷ್ಯದ ಗುರಿ ಏನಂದ್ರೆ, ಇವಾಗ ನಮ್ಮ ಸಾಹೇಬ್ರು ಹೇಳ್ದಂಗೆನೆ ಅವ್ರಿಗೊಂದು ಪರ್ಮನೆಂಟು ಸೋರ್ಸ್ ಮಾಡಬೇಕು ಅಂತ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ತಾ ಇದ್ದಾರೆ.
ಅಲ್ಲ, ಈ ಮಕ್ಕಳದು ಅಂದ್ರೆ
ಆಮೇಲೆ ಅದಕ್ಕೊಂದು ಕಾರ್ಪಸ್ ಫಂಡ್ ಅಂತ ಮಾಡಿಬಿಟ್ಟು ಆ ಸಂಸ್ಥೆ ಆ ಒಂದು ಹಣದಲ್ಲಿ ನಡ್ಕೊಂಡು ಹೋಗ್ಬೇಕು. ಮುಂದೆ ನಾವಿರ್ತೀವೋ ಇನ್ನೊಬ್ರು ಇರ್ತಾರೋ ಗೊತ್ತಿಲ್ಲ, ಬಟ್ ಆ ಒಂದು ಈ ಮಕ್ಳಿಗೆ ಪರ್ಮನೆಂಟ್ ಒಂದು ರಿಹ್ಯಾಬಿಟೇಷನ್ ಸೆಂಟರ್ ಥರ ಮಾಡಿಬಿಟ್ಟು ಅವ್ರ ಪುನರ್ವಸತಿ ಕಲ್ಪಿಸ್ಕೊಡ್ಬೇಕು, ಅದೊಂದಿದೆ.
ಓಕೆ ಓಕೆ, ಒಳ್ಳೇದಾಗ್ಲಿ.
ಮುಂದೆ ಯಾರು ನೋಡ್ಕೊಳ್ತಾರೋ ಗೊತ್ತಿಲ್ಲ.
Okay, thank you, thank you so much, ಒಳ್ಳೇದಾಗ್ಲಿ.
ಮತ್ತೆ ಸುಬ್ರಹ್ಮಣ್ಯ, ಈಗ ಇನ್ನೊಂದು ನಿಮ್ಗೆ ವಿಚಾರ ಹೇಳೋದು, ಇನ್ನೊಂದು ಇಂಪಾರ್ಟೆಂಟ್ ಹೇಳೋದಕ್ಕೆ ಮರೆತೆ.
ಹ್ಮ್ ಹ್ಮ್
ಕರೋನಾ ಪೀರಿಯಡ್ ಎರಡು ವರ್ಷ ಎಷ್ಟು ಕಷ್ಟ ಆಗಿತ್ತು ಅಂದ್ರೆ, ಈ ಮಕ್ಕಳನ್ನ ಕೆಳಗಡೆ ಅಂತೂ ನಾವು ಎಲ್ಲೂ ಕರ್ಕೊಂಡು ಹೋಗಂಗಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈವನ್ ಕೆಲ್ಸದವ್ರನ್ನೂ ಒಳಗಡೆ ಸೇರ್ಸಂಗಿರ್ಲಿಲ್ಲ.
ಹ್ಮ್ ಹೌದು.
ಯಾಕೆಂದ್ರೆ ಅವ್ರ ಮನೆಗಳಿಂದ ಬರೋದು ಹೋಗೋದು, ಎಲ್ಲೂ ಜರ್ನಿ ಮಾಡೋಕ್ಕೂ ಎಲ್ಲ ಲಾಕ್ಡೌನ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಪೀರಿಯಡ್ ಅಲ್ಲಿ ಈಕೇನು I C ಯುನಲ್ಲಿದ್ಲು ಹದಿನೈದು ದಿವಸ.
ಹ್ಮ್ ಹ್ಮ್ ಇವರು ಸ್ವರ್ಣ ಅವರು.
ಫಸ್ಟು ಬಸವರಾಜ್ ಹದಿನೈದು ದಿವಸ I C U, ಅವರು ಡಿಸ್ಚಾರ್ಜ್ ಆದ ತಕ್ಷಣ ಈಕೆ ಹದಿನೈದು ದಿವಸ I C U.
ಹ್ಮ್ Hmm
I C U ಸಿಗ್ತಿರ್ಲಿಲ್ಲ ಇವ್ರಿಗೆ. ಅದಕ್ಕೂ ಹೋರಾಟ ಮಾಡಿ ಶ್ರೀನಿವಾಸ ನರ್ಸಿಂಗ್ ಹೋಮಲ್ಲಿ ನನಗೆ ತುಂಬ ಬೇಕಾದವರು ಆಗಿ ಇವ್ರಿಗೆ I C U ಅಲ್ಲಿ ಸಿಗಂಗೆ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಇಲ್ದಿದ್ರೆ ಇವ್ರಿಗೆ ಇವ್ರು ಇಲ್ಲೇ ಇವ್ರಿಗೆ ಏನಾಗ್ಬಿಡ್ತಿದ್ರು.
ಮತ್ತೆ ಈ ಮಕ್ಕಳಿಗೆ ಯಾರಿಗೂ ಏನೂ ಬರ್ದಂಗೆ ನೋಡ್ಕೊಂಡ್ರು. ಯಾಕಂದ್ರೆ ನಾವು ಅಲ್ಲಿ ತಿಪ್ಟೂರು, ನಾವ್ಯಾರು ಬರಂಗಿಲ್ಲ ಇಲ್ಲಿ, ನಾವು ಎಲ್ಲ ಅಬೌವ್ ಸಿಕ್ಸ್ಟಿ ಅವರೇ. ನಾ ಅಲ್ಲಿ ಊರಿನಲ್ಲಿ ನಮ್ಮ ಊರಿನ ಜನಕ್ಕೆ ನಮ್ದು ಹೋರಾಟ ನಡೀತಿತ್ತು ಅಲ್ಲಿ ಈ ಈ ಥರದ ಸಮಸ್ಯೆಗಳಲ್ಲಿ ಕರೋನಾ ಟೈಮಲ್ಲಿ. ಇಲ್ಲಿ ಈ ಮಕ್ಕಳು ಇವರಿಬ್ಬರೇ, ಅದು ಹೇಳಬಾರ್ದು, ಅದಕ್ಕೆ ದೊಡ್ಡ ಸೆಲ್ಯೂಟು. ಅದರಲ್ಲೂ ಇಬ್ರು I C U ಇದ್ಕೊಂಡು ಆ ಮಕ್ಳಿಗೆ ಒಂದು ಸಣ್ಣ ಗೊಣ್ಣೆ ಬರ್ದಂಗೆ ನೋಡ್ಕೊಂಡಿದ್ರು ಈ ಮಕ್ಕಳು, ಇಷ್ಟು ಮಕ್ಕಳು. ಅಲ್ಲಿ ಐವತ್ತಾರು ಚಿಲ್ಲರೆ, ಇಲ್ಲಿ ಇಷ್ಟು ಮಕ್ಳಿಗೂ ಅಷ್ಟು ಕೇರ್ ತಗೊಂಡಿದ್ರು. ಒಬ್ಬ ಎಕ್ಸ್ಟ್ರಾ ಮನುಷ್ಯ ಒಳಗಡೆ ಬರಂಗೇ ಇಲ್ಲ, ಮಾಡಂಗ್ ಅಷ್ಟು ಕಠಿಣವಾಗಿ ಇಟ್ಕೊಂಡು ಮಾಡಿದ್ರು. ಅದನ್ನಂತೂ ನಾವು ಜೀವನ ಎಲ್ಲ ಮರೆಯೋಕೆ ಆಗಲ್ಲ. ಅದೊಂದು ದೊಡ್ಡ ಸಾಧನೆ ಇವರಿಬ್ರು ಮಾಡಿ.
Okay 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 sir, thank you thank you so much. ಬಂಧುಗಳೇ, ಈ ವಿಡಿಯೋ ನೋಡಿದ ಬಳಿಕ ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಮಾಡಿ. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ.